ವ್ರತ, ಪೂಜೆ, ಒಂದು ಹೊತ್ತಿನ ಉಪವಾಸ ಎಲ್ಲ ಇರುವವರಿಗೆ, ಅಕ್ಕಿ ಎಲ್ಲ ಅಕ್ಕಿ ಐಟಮ್ ಎಲ್ಲ ತಿನ್ನದವರಿಗೆ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ಇದು. ಈಗ ಮಾತ್ರ ತುಂಬಾ ಕಡಿಮೆ ಆಗಿದೆ ಇದನ್ನು ಮಾಡೋದು. ಆದರೆ ನಾನಿವತ್ತು ಮಾಡುವ ಅಂತಿದ್ದೇನೆ. ಸ್ವಲ್ಪ ಕಷ್ಟ ಪ ಕಷ್ಟದಿಂದ ಮಾಡಿದರೆ ಒಂದು ರುಚಿಯಾದ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಈಸಿ ಮೆಥಡಿಗಿಂತ ಸ್ವಲ್ಪ ಇದು ಕಷ್ಟ ಅಂತಲೇ ಹೇಳ್ಬೋದು. ತಿನ್ನಲಿಕ್ಕೆ ಮಾತ್ರ ಸೂಪರ್ ಆಗ್ತದೆ.
ಆರೋಗ್ಯಕರ ಬ್ರೇಕ್ಫಾಸ್ಟ್. ಹಾಗೇನೆ ಇದು ಈಗ ಮಾಡೋದು ತುಂಬ ಕಡಿಮೆನೇ ಆಗಿದೆ. ಇವತ್ತಿದನ್ನು ಮಾಡುವ ಅಂತ ಆಸೆ ಆಯಿತು. ನೋಡಿ, ಇಲ್ಲಿ ಗೋಧಿ ನೆನೆ ಹಾಕಿದ್ದೇನೆ. ನಿನ್ನೆ ರಾತ್ರಿ ಓವರ್ ನೈಟ್ ನೆನೆ ಹಾಕಿದ್ದೇನೆ, ಒಳ್ಳೆ ನೆನೆದಿದೆ. ನೆನೆ ಹಾಕುವಾಗ ಎರಡು ಸಲ ತೊಳೆದಿದ್ದೆ, ಈಗ ನೆನೆ ಹಾಕಿದ ನಂತರ ಎರಡು ಸಲ ತೊಳೆದು ತಂದಿದ್ದೇನೆ. ಇದನ್ನು ಗ್ರೈಂಡ್ ಮಾಡ್ಲಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಬೇಕಾದ್ರೆ ಒಳ್ಳೆ ನೆನೆಬೇಕು, ಇಲ್ಲದಿದ್ರೆ ಇದು ಗ್ರೈಂಡ್ ಆಗುದಿಲ್ಲ. ಮತ್ತು ಇದಕ್ಕೆ ಜಾಸ್ತಿ ನೀರು ಹಾಕ್ಲಿಕ್ಕಿಲ್ಲ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಲಿಕ್ಕೆ. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಇದಕ್ಕೆ ಉಪ್ಪು ಬೇಗ ಜಾಸ್ತಿ ಆಗುತ್ತೆ, ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಲಿಕ್ಕೆ. ನೋಡಿ, ಇಷ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡಿದೆ ನೋಡಿ, ಒಂಥರ ಲಬ್ಬರ್ ಥರ ಇರ್ತದಲ್ವ, ಹಾಗೇನಿರ್ಬೇಕು, ತುಂಬ ನೀರಾಗಬಾರ್ದು. ನೋಡಿ, ಈ ರೀತಿ ಗಟ್ಟಿ ಇರಬೇಕು. ಈಗ ಒಂದು ಕಬ್ಬಿಣದ ತವ ತಗೊಂಡಿದ್ದೇನೆ, ಅದರಿಂದ ಒಂದು ಸ್ವಲ್ಪ ಹಿಟ್ಟನ್ನು ಹೀಗೆ ಹಾಕುದು. ಸ್ವಲ್ಪ ಕೈಯನ್ನು ನೀರಿಗೆ ಅದ್ದಿ ಉಂಟಲ್ಲ, ಇದನ್ನು ಹೀಗೆ ಎಳೆಯುವುದು. ಎಷ್ಟು ತೆಳು ಬೇಕಾದರೂ ಮಾಡ್ಬೋದು ನೋಡಿ. ಈ ರೀತಿ ಎಳೆಯುವುದು ಇದನ್ನು. ಅದಕ್ಕೆ ತುಂಬ ನೀರಾಗಿ ಅಲ್ಲ, ಗಟ್ಟಿಯಾಗಿ ಗ್ರೈಂಡ್ ಮಾಡಿ ಹೀಗೆ ಹಿಟ್ಟನ್ನು ಎಳೆದು ರೊಟ್ಟಿಯನ್ನು ತೆಳುವಾಗಿ ಮಾಡುದು ನೋಡಿ. ನೋಡಿ, ಒಳ್ಳೆ ಫ್ರೈ ಆದ್ರೆ ಅದೇ ಎದ್ದು ಬರ್ತದೆ ನೋಡಿ. ಒಂದು ಸೈಡ್ ಕೂಡ ಫ್ರೈ ಮಾಡ್ಬೋದು, ಬೇಕಂದ್ರೆ ಎರಡು ಸೈಡ್ ಕೂಡ ಫ್ರೈ ಮಾಡ್ಬೋದು ಟರ್ನ್ ಮಾಡಿ ಹಾಕಿ. ನೋಡಿ, ಎಷ್ಟು ತೆಳುವಾದ ರೊಟ್ಟಿ ಬಂತು ನೋಡಿ.
ಗೋ ಗೋಧಿ ಹುಡಿಯನ್ನು ಕಲಸಿ ದೋಸೆ ಮಾಡುವುದಕ್ಕಿಂತ ಇಡೀ ಗೋಧಿಯನ್ನು ನೆನೆ ಹಾಕಿ ಹೀಗೆ ಕಡೆದು ಈ ರೀತಿ ಎಳೆದು ರೊಟ್ಟಿ ಮಾಡ್ತೇವಲ್ಲ, ತುಂಬಾ ಸೂಪರಾಗಿರ್ತದೆ. ತೆಳು ಮಾಡಬೇಕು, ಹಾಗೆಯೇ ಒಳ್ಳೆ ಕ್ರಿಸ್ಪಿಯಾಗಿ ಫ್ರೈ ಮಾಡಬೇಕು. ಈಗ ನಾನಿಲ್ಲಿ ಎರಡೆರಡು ತವದಲ್ಲಿ ನೋಡಿ ರೊಟ್ಟಿ ತಟ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಈ ರೊಟ್ಟಿಗೆ ಉಂಟಲ್ಲ, ಮೀನು ಸಾರು, ಚಿಕನ್ ಸಾರು ಯಾವುದು ಕೂಡ ಆಗ್ತದೆ. ಇನ್ನು ಎಳಿಲಿಕ್ಕೆ ಕಷ್ಟ, ಈ ರೀತಿ ಬಿಸಿ ಬಿಸಿಯಾಗಿ ಎಳಿಲಿಕ್ಕೆ ಆಗುವುದಿಲ್ಲ ಅಂತಿರುವವರು ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ನೀರು ಮಾಡಿ ಅದು ಅದನ್ನು ಸೌಟಲ್ಲಿ ಕೂಡ ಈ ರೀತಿ ತಿರುಗಿಸ್ಬೋದು, ತೆಳುವಾಗಿ ತಿರುಗಿಸ್ಬೋದು. ಇಲ್ಲ ಅಂದರೆ ನೀವು ಸ್ವಲ್ಪ ರೊಟ್ಟಿ ಥರ ತಟ್ಟಿ ಕೂಡ ಮಾಡ್ಬೋದು.
ಈಗ ರೊಟ್ಟಿ ಆಗುವಾಗ ಅದಕ್ಕೊಂದೊಳ್ಳೆ ಟೇಸ್ಟಿ ಚಟ್ನಿ ಮಾಡುವ. ಅದಕ್ಕಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ ಸಿಡಿದ ನಂತರ ಒಂದು ಚಮಚ ಕಡಲೆಬೇಳೆ, ಒಂದೂವರೆ ಚಮಚ ಉದ್ದಿನ ಬೇಳೆ, ಸ್ವಲ್ಪ ಕರಿಬೇವು, ಹಾಗೇನೆ ಖಾರಕ್ಕನುಸಾರವಾಗಿ ಮೆಣಸು. ನಾನಿಲ್ಲಿ ಮೂರು ಉದ್ದ ಮೆಣಸು ಹಾಕ್ತಾ ಇದ್ದೇನೆ. ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಫ್ರೈ ಮಾಡಿಟ್ಟಂಥ ಮಸಾಲೆ, ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ನೀರು ಹಾಕೊಂಡು ಇದನ್ನು ಫ್ರೈ ಮಾಡಿ. ಚಟ್ನಿ ತೆಳು ಕೂಡ ಮಾಡ್ಬೋದು, ದಪ್ಪ ಕೂಡ ಮಾಡ್ಬೋದು. ಸ್ವಲ್ಪ ಸಾಸಿವೆ ಮತ್ತೆ ಕರಿಬೇವು ಹಾಕೊಂಡು ಒಗ್ಗರಣೆ.
ಈ ಗೋಧಿಯಿಂದ ಈ ರೀತಿ ಎಳೆದು ಮಾಡುವ ರೊಟ್ಟಿಗೆ ಉಂಟಲ್ಲ, ಈ ಕೆಂಪು ಚಟ್ನಿ, ಅದು ಕೂಡ ಕೆಂಪು ಗಟ್ಟಿ ಚಟ್ನಿಯೇ ಸೂಪರ್ ಆಗುದು ಅಂತಲೇ ಹೇಳ್ಬೋದು.
ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ತೆಳುವಾಗಿ ಮಾಡಿದ್ರೆ ಉಂಟಲ್ಲ, ತುಂಬ ಟೇಸ್ಟ್ ಆಗ್ತದೆ. ಇನ್ನು ಇದೇ ರೀತಿ ಅಂತಲ್ಲ, ಆ, ಆ, ಇನ್ನಿದನ್ನು ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡಿ ಕೂಡ ಮಾಡ್ಬೋದು, ಅಥವಾ ಈರುಳ್ಳಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ದಪ್ಪ ರೊಟ್ಟಿ ಥರ ಕೂಡ ಮಾಡ್ಬೋದು. ಟೋಟಲ್ ಸೂಪರ್ ಆಗಿರ್ತದೆ. ಇದೇ ರೀತಿ ಚಟ್ನಿ ಮಾಡಿ, ಹೀಗೇನೆ ಗೋಧಿ ದೋಸೆ ಮಾಡಿ, ಒಳ್ಳೆ ಆರೋಗ್ಯಕರ ಕೂಡ, ರುಚಿ ಕೂಡ.